ಮೂಲಾಧಾರ ಶಕ್ತಿಯಾಗಿರ್ತಕ್ಕಂತಹ ಶ್ರೀಮದ್ ಆನೆಗೊಂದಿ ಸರಸ್ವತಿ ಅಮ್ಮನವರ ಶ್ರೀ ಸನ್ನಿಧಿಗೆ ಶ್ರೀ ಸಾಷ್ಟಾಂಗ ನಮಸ್ಕಾರಗಳನ್ನು ಎರಗಿ, ರವಿ ಕಾಣದನ್ನ ಕವಿ ಕಂಡ, ಕವಿ ಕಾಣದನ್ನ ಕಲಾವಿದ ಕಂಡ, ಕಲಾವಿದ ಕಾಣದನ್ನ ಪ್ರೇಕ್ಷಕ ಕಂಡ, ಪ್ರೇಕ್ಷಕ ಕಾಣದನ್ನ ವೀಕ್ಷಕ ಕಂಡ ಎನ್ನುವ ರೀತಿಯಲ್ಲಿ ಕನಾಸುಗಾರ ಬಿರುದಾಂಕಿತವನ್ನು ಹೊಂದಿರತಕ್ಕಂತಹ ರಮೇಶ್ ಬಡಿಗೇರವರು ತಮ್ಮದೇ ಆದ ರೀತಿಯಲ್ಲಿ ಸಾಹಿತ್ಯವನ್ನು ರಚನೆ ಮಾಡಿ ಹಳ್ಳಿ ಹುಲಿ ಕೊಟ್ಟ ಬೆಳ್ಳಿ ಕಾಲುಂಗುರ ಅಂತಕ್ಕಂಥ ನಾಟಕವನ್ನು ಮೊದಲನೇ ಭಾಗವನ್ನ ಕಲಾದೇವಿಯ ಸನ್ನಿಧಿಗೆ, ಪ್ರೇಕ್ಷಕರ ಸನ್ನಿಧಿಗೆ, ಒಂದು ಅಭಿಮಾನಿಗಳ ಸನ್ನಿಧಿಗೆ ಸಮರ್ಪಣೆಗೈದಿದ್ದಾರೆ. ಅವರಿಗೆ ಆ ಆ ಒಂದು ನಾಟಕಕ್ಕೆ ಎಲ್ಲರೂ ಪ್ರೋತ್ಸಾಹವನ್ನು ನೀಡಿದ್ದಾರೆ. ಎರಡನೆಯ ಭಾಗವನ್ನ ಇದುವರೆಗೂ ಎರಡನೆಯ ಭಾಗ ಯಾವುದೇ ನಾಟಕ ಬರೆದಿಲ್ಲ. ಎರಡನೇ ಭಾಗವನ್ನ ರಮೇಶ್ ಬಡಿಗೇರವರು ಬರೆದು ತಮ್ಮದೇ ಆದ ರೀತಿಯಲ್ಲಿ ತಮ್ಮದೇ ಆದ ವಿಚಾರವನ್ನ ಎರಡನೇ ಭಾಗದಲ್ಲಿ ಹಳ್ಳಿ ಹುಲಿ ಕೊಟ್ಟ ಬೆಳ್ಳಿ ಕಾಲುಂಗುರ ಅಂತಕ್ಕಂಥ ನಾಟಕವನ್ನ ಈ ವಾರದಲ್ಲಿ ಬಿಡುಗಡೆ ಮಾಡ್ತಾ ಇದ್ದಾರೆ. ಆದ ಕಾರಣ ಈ ನಾಟಕಕ್ಕೆ ಎಲ್ಲ ಕಲಾಭಿಮಾನಿಗಳು, ಪ್ರೇಕ್ಷಕರು ಹಾಗೂ ಅಭಿಮಾನಿ ಬಂಧುಗಳು ಎಲ್ಲರೂ ಇದಕ್ಕೆ ಪ್ರೋತ್ಸಾಹ ನೀಡಿ ಅವರಿಗೆ ಒಂದು ಆಶೀರ್ವಾದ ಮಾಡಬೇಕು ಅಂತ ಮತ್ತೊಮ್ಮೆ ಹೇಳ್ಕೊಳ್ತಾ, ಯಾಕಂದ್ರೆ ನಾಟಕ ಅನ್ನೋದು ರಿಯಲ್ ಇರ್ತದೆ, ಸಿನಿಮಾ ಧಾರಾವಾಹಿ ಅನ್ನೋದು ರೀಲ್ ಇರ್ತದೆ. ಯಾಕಂದ್ರೆ ಇಲ್ಲ ತಮ್ಮೆದುರಿಗೆ ಕಲಾವಿದರು ಕಷ್ಟಪಟ್ಟು ಆ ನಟನೆಯನ್ನು ಮಾಡಿ ತೋರಿಸ್ತಾರೆ, ಸಂಗೀತಗಾರರು ಹಾಡಿ ತೋರಿಸ್ತಾರೆ. ಹೀಗೆ ಅಲ್ಲಿ ಕಷ್ಟ ಅನ್ನೋದು ನಾಟಕ ರಂಗದಲ್ಲಿ ಇರ್ತದೆ. ಆ ನಾಟಕ ರಂಗದಲ್ಲಿ ಕಷ್ಟಪಟ್ಟು ಈ ಸಿನಿಮಾ ರಂಗಕ್ಕೆ ಹೋಗ್ತಾರೆ, ಆವಾಗ ಅವರಿಗೆ ಒಂದು ಆದ್ಯತೆ ಸಿಗ್ತದೆ. ಹಾಗಾಗಿ ಈ ಒಂದು ಹಳ್ಳಿ ಹುಲಿ ಕೊಟ್ಟ ಬೆಳ್ಳಿ ಕಾಲುಂಗರ ಎರಡನೇ ಭಾಗಕ್ಕೆ ಸಹಿತ ಒಂದು ಆತಿಥ್ಯವನ್ನು ಕೊಟ್ಟು ಆಶೀರ್ವಾದವನ್ನು ಮಾಡ್ತೀರಿ ಕಲಾಭಿಮಾನಿಗಳು, ಪ್ರೇಕ್ಷಕರು, ನಟರು ಎಲ್ಲರೂ ಅಂತ ಮತ್ತೊಮ್ಮೆ ಮತ್ತೊಮ್ಮೆ ತಿಳಿಸ್ತಾ, ಆ ಆ ದೇವಿ ಶಾರದಾ ದೇವಿಯ ಸರಸ್ವತಿಯ ಆಶೀರ್ವಾದ ನಮಗೂ ನಿಮಗೂ ಸದಾ ಇರಲಿ. ಈ ಒಂದು ಎರಡನೇ ಭಾಗಕ್ಕೆ ತಮ್ಮೆಲ್ಲರ ಆಶೀರ್ವಾದ ಸದಾ ಇರಲಿ. ಈ ಒಂದು ಎರಡನೇ ಭಾಗ ಧಾರಾವಾಹಿ ಸಿನಿಮಾ ಆಗ್ತಕ್ಕಂಥ ಮಟ್ಟಕ್ಕೆ ಆ ಕೊಂಡೊಯ್ಯುವ ಶಕ್ತಿಯನ್ನ ಆ ತಾಯಿ ಜಗನ್ಮಾತೆ ಕರುಣಿಸಲಿ ಅಂತ ಹೇಳ್ತಾ ನಮ್ಮೆರಡು ನುಡಿಗಳಿಗೆ ವಿರಾಮವನ್ನು ಗೈತಾ ಇದ್ದೇವೆ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಲಾನಿ ಸಂತು, ಸಹನಾವತು ಸಹನೋ ಭುನಕ್ತು ಸಹವೀರ್ಯಂ ಕರವಾವಹೈ, ತೇಜಸ್ವಿ ನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ.